ದುರಂಕಾರ ಬೀಳ್ತಾರೆ ಆಕ್ಚುಲಿ ಕೋಟಿ ಇದ್ರೂ ಮಾಡೋಕ್ಕಾಗಲ್ಲ, ಯೋಗ ಇರಬೇಕು, ಯೋಗ್ಯತೆ ಎರಡೂ ಇರಬೇಕು. ಹತ್ತು ಲಕ್ಷದಲ್ಲಿ ಆಶ್ರಮ ಸ್ಟಾರ್ಟ್ ಮಾಡ್ಬೋದು, ಅದನ್ನ ನಡ್ಸ್ಕೊಂಡು ಹೋಗೋದು ಹೆಂಗೆ ಅಂತ ಅವ್ನಿಗೆ ಗೊತ್ತಿರಬೇಕು.
ಖಂಡಿತ ಖಂಡಿತ.
ಆ ಯೋಗ್ಯತೆ ಇದ್ರೆ ಮಾತ್ರ ಇಲ್ಲಿ ಗಂಟ ಬರಕ್ ಸಾಧ್ಯ, ಇಷ್ಟು ಜನ ಸಾಕಕ್ ಸಾಧ್ಯ.
ಖಂಡಿತ ನಿಜ.
ನಾನು ಏನು ಮಾಡಲಿಲ್ಲ, ಬುಲೆಟ್ ಪ್ರಕಾಶ್ ಏನು ಮಾಡಲಿಲ್ಲ, ಡ್ಯಾನ್ಸ್ ಮಾಡಲಿಲ್ಲ, ಫೈಟ್ ಮಾಡಲಿಲ್ಲ, ನನ್ನ ಮಗ ಮಾಡ.
ನನ್ನ ನನ್ನ ಸಕ್ಸಸ್ ನಮ್ಮಪ್ಪ ನೋಡ್ಬೇಕಿದ್ದು, ನೋಡಕ್ ಸಕ್ಸಸ್ ಸಕ್ಸಸ್ ನಮ್ಮಪ್ಪ ಇಲ್ಲ.
ನನಗೂ ಒಬ್ಬ ಮಗ ಅವನೇ ಸ್ವಾಮಿ, ನನ್ನ ಮಗನು ನನಗೂ ಒಬ್ಬ ಮಗ ಅವನೇ, ವಾರಸ್ದಾರ ಅಂದ್ಬಿಟ್ಟು ಒಬ್ಬನವನೇ.
ಎಲ್ಲ ಏನ್ ಮಾಡ್ಬೇಕಂದ್ರೆ ಕೈ ಮುಂದೆ ಚಾಚಿ ಅವ್ರಿಗೂ ಅವ್ರ ಕುಟುಂಬಕ್ಕೂ ಭಗವಂತ ಆಯಸ್ಸು ಆರೋಗ್ಯ ಕೊಡ್ಲಿ, ಸುಖ ಶಾಂತಿ ಕೊಡ್ಲಿ. ಹಂಗೆ ಅವ್ರ ಫ್ರೆಂಡ್ಸಿಗೆ ಎಲ್ಲರಿಗೂ. ಯಾಕೆಂದ್ರೆ ಇವತ್ತು ಒಂದೊತ್ತಿನ ಊಟದ ಪ್ರಸಾದದ ವ್ಯವಸ್ಥೆ ಮಾಡ್ಕೊಟ್ಟಿದ್ರೆ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಅಣ್ಣ. ಭಗವಂತ ನಿಮ್ಗೆ ಯಾವಾಗ್ಲೂ ಸದಾ. Happy birthday to you. Happy birthday to you. Happy birthday to you. Happy birthday to you.
ನಮ್ಮ ಆಶ್ರಮನ ನೋಡಿ ಏನ್ ಅನಿಸ್ತು ಅಣ್ಣ?
ತುಂಬಾ ಖುಷಿ ಆಯ್ತು ನನಗೆ. ಫಸ್ಟ್ ಒಳಗಡೆ ಬರ್ತಿದ್ದಂಗೆನೆ ಒಂಥರ ಸಿಕ್ಕಾಪಟ್ಟೆ ವೈಬ್ರೇಷನ್ ಅನಿಸ್ತು. ಯಾಕಂದ್ರೆ ನಾವಿಬ್ ನಾವಿಬ್ರು ಸಿಕ್ಕಾಪಟ್ಟೆ ದೇವ್ರ ಪೂಜೆ ಮಾಡೋರು. ಡೈಲಿ ಬೆಳಗ್ಗೆ ಆದ್ರೆ ದೇವ್ರ ಕಡ್ಡಿ ಅನ್ಸ್ಬಿಟ್ಟೆ ಮನೆಯಿಂದ ಆಚೆ ಬರೋದು. ಆ ವೈಬ್ರೇಷನ್ ನಮ್ಗೆ ಗೊತ್ತಾಗತ್ತೆ ಏನು ಅಂತ. ಬರ್ತಿದ್ದಂಗೆನೆ ಗಂಟೆ ಹೊಡೆದಿದ್ದು, ಪೂಜೆ ಮಾಡಿದ್ದು ಎಲ್ಲ ಸಿಕ್ಕಾಪಟ್ಟೆ ವೈಬ್ರೇಷನ್ ಅನಿಸ್ತು. ಒಳ್ಳೇದಾಗ್ಲಿ, ಇನ್ನ ದೊಡ್ಡ ಮಟ್ಟಕ್ಕೆ ಹಂಡ್ರೆಡ್ ಪರ್ಸೆಂಟ್ ಬೆಳೆದೇ ಬೆಳೆಯುತ್ತೆ. ಯಾಕಂದ್ರೆ ನಮ್ಗೆ ಆ ವಾತಾವರಣ ಕಾಣಿಸಿದೆ ಕರೆಕ್ಟಾಗಿ, ಪರ್ಫೆಕ್ಟಾಗಿ. ನಾನು ಬರ್ತಿದ್ದಂಗೆ ಅಣ್ಣಂಗೆ ನಾನು ನನ್ನ ಫ್ರೆಂಡ್ಸ್ಗೆಲ್ಲ ಹೇಳ್ತಿದ್ದೆ, ಕರೆಕ್ಟಾಗಿ ಆಶ್ರಮ ಇದ್ದಂಗಿದೆ ಇದು, ಇದೆಲ್ಲ ಪರ್ಫೆಕ್ಟಾಗಿ ಆಶ್ರಮ ಇದ್ದಂಗಿದೆ. ಇನ್ನ ದೊಡ್ಡ ಮಟ್ಟಕ್ಕೆ ಬೆಳೀಲಿ, ಒಳ್ಳೇದಾಗ್ಲಿ, ಇವ್ರುಗಳೆಲ್ಲ ಆಶೀರ್ವಾದ ನಮ್ಮ ಮೇಲಿರ್ಲಿ. ಆ, ಇನ್ನ ದೊಡ್ಡ ಮಟ್ಟಕ್ಕೆ ನಾವು ಬೆಳೀಬೋದು. ಆ, ಅಂದ್ರೆ ಅನಾಥರ ಬಗ್ಗೆ ಒಂದ್ ಹೇಳಕ್ ಇಷ್ಟಪಡ್ತೀನಿ. ಅನಾ ಅನಾಥರು ಅನಾಥರು ಅಂತ ಹೇಳ್ತಾ ಇರ್ತಾರೆ ಇವರು. ಏನೋ ಇವತ್ತು ಇವತ್ತು ಇವರೆಲ್ಲ ನಿಂತ್ಕೊಂಡು ಮಾಡ್ತಿರೋದಕ್ಕೆ ಇವತ್ತು ಇವ್ ಇವ್ರಾಗೆ ಅವ್ರಿಗೆಲ್ಲ ಇವ್ರು ಒಂಥರ ತಾಯಿ ತಂದೆ ಹಾಗೆ ನಿಂತಿದ್ದಾರೆ. ಆ ದೊಡ್ಡ ಮಟ್ಟಕ್ಕೆ ಇವೆಲ್ಲ ಇನ್ನ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು. ಯಾಕೆ ಅಂತ ಹೇಳಿದ್ರೆ ಆ ರೋಡಲ್ಲಿ ಎಲ್ಲೋ ಇರ್ತಾರೆ, ಮತ್ತೊಂದೆಲ್ಲೋ ಕರ್ಕೊಂಡ್ ಬರ್ತಾರೆ, ಯಾರೋ ಬಿಟ್ಬಿಟ್ಟು ಹೋಗಿರ್ತಾರೆ, ಇಲ್ಲ ಕರ್ಕೊಂಡ್ಬಂದು ಅವ್ರಾಗ ಅವರೇ ಫ್ಯಾಮಿಲಿಗಳು ಬಿಡ್ತಾರೆ. ದಯವಿಟ್ಟು ಯಾಕೆ ಅಂತ ಹೇಳಿದ್ರೆ ಈ ರಿಕ್ವೆಸ್ಟ್ ಮಾಡ್ಕೊಂತೀನಿ ಅಂತ ಹೇಳಿದ್ರೆ, ಕೇಕ್ ಕಟ್ ಮಾಡ್ತಿದ್ದಂಗೆ ಸ್ವಲ್ಪ ಬೇಜಾರಾಯ್ತು. ಬೆಳಗ್ಗೆಯಿಂದ ಬೇಜಾರಾಗಿರ್ಲಿಲ್ಲ, ಸ್ವಲ್ಪ ಬೇಜಾರಾಗೋಯ್ತು ಇವತ್ತು. ನನ್ನ ನನ್ನ ಸಕ್ಸಸ್ ನಮ್ಮಪ್ಪ ನೋಡ್ಬೇಕಿದ್ದು, ನೋಡೋಕ್ ಸಕ್ಸಸ್ ಸಕ್ಸಸ್ ನಮ್ಮಪ್ಪ ಇಲ್ಲ, ನಮ್ಮ ಅಜ್ಜಿ ಇಲ್ಲ. ಅದಕ್ಕೋಸ್ಕರ ದಯವಿಟ್ಟು ಯಾರು ಈ ತರ ಬಿಟ್ಬಿಟ್ಟು ಹೋಗ್ಬೇಡಿ ವಯಸ್ಸಾದವ್ರನ್ನ, ತುಂಬಾ ದೊಡ್ಡ ದೊಡ್ಡವ್ರನ್ನ. ಯಾಕಂದ್ರೆ ನೋಡ್ತಿದ್ರೆ ತುಂಬಾ ಬೇಜಾರು ಅನ್ಸುತ್ತೆ. ಇವರೆಲ್ಲ ನಮ್ಮ ಮನೇಲಿ ಇದ್ದಿದ್ರೆ ಇವತ್ತು ನಾವು ಅವ್ರ ಅವ್ರ ಆಶೀರ್ವಾದ ನನ್ನ ಮೇಲೆ ಇದ್ದಿರೋದು. ಇವತ್ತು ನಮ್ಮಪ್ಪ ನಮ್ಮ ಅಜ್ಜಿ ಇಬ್ರು ಇಲ್ಲ. ನಮ್ಮಮ್ಮನ ಆಶೀರ್ವಾದ, ಇವರೆಲ್ಲರ ಆಶೀರ್ವಾದ, ನಮ್ಮಪ್ಪ ನಮ್ಮ ತಾತ ನಮ್ಮ ಅಜ್ಜಿ ಮಾಡಿ ಇಟ್ಬಿಟ್ಟು ಹೋಗಿರೋ ಪುಣ್ಯ ಕೆಲಸಗಳು, ದೇವಸ್ಥಾನ ಕಟ್ಟಿರೋದು ಇವತ್ತು ನನ್ನ ಕಾಪಾಡ್ತಿದೆ. ಇಪ್ಪತ್ತೊಂದು ವಯಸ್ಸಿಗೆ ಇಲ್ಲಿ ಕಂಡ ಕರ್ಕೊಂಬಂದಿದೆ ಅಂತ ಹೇಳಿದ್ರೆ ಅದಕ್ಕೆ ಬರೀ ನನ್ನ ಶ್ರಮ ಮಾತ್ರ, ಜನರು ಕೊಟ್ಟಿರೋ ಭಿಕ್ಷೆ, ದೇವ್ರು ಕೊಟ್ಟಿರೋ ಭಿಕ್ಷೆ ಅದು. ಇನ್ನ ದೊಡ್ಡ ಮಟ್ಟಕ್ಕೆ ಇದನ್ನ ಬೆಳೆಸ್ಕೊಂಡು ಹೋಗ್ತೀನಿ. ಇನ್ನ ಆ ದೇವ್ರು ನಂಗೆ ಶಕ್ತಿ ಕೊಡ್ಲಿ. ಈ ಜನಕ್ಕೆ ನಾನು ಅನ್ನ ಹಾಕ್ಬೇಕಂತ ತುಂಬಾ ಆಸೆ ಇದೆ, ಅದನ್ನ ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀನಿ. ನಮ್ಮಪ್ಪನ ಕನ್ಸಾಗಿತ್ತು. ನಮ್ಮಪ್ಪ ಏನೇನ್ ಮಾಡಕ್ಕಾಗ್ದಿರೋ ಬೇಗ ಹೋಗ್ಬಿಟ್ರು, ಅದನ್ನ ನಾನ್ ಮಾಡ್ಬೇಕು ಅಂತ ಆಸೆ ಇದೆ. ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಇವ್ರು ಇನ್ನ ದೊಡ್ಡ ಮಟ್ಟಕ್ಕೆ ಬೆಳೀಲಿ, ಇನ್ನ ದೇವ್ರ ಶಕ್ತಿ ಕೊಡ್ಲಿ ಅವ್ರಿಗೆ. ನಿಮ್ಮೆಲ್ಲರ ಆಶೀರ್ವಾದ ಇವ್ರ ಮೇಲೆ ಒಬ್ರ ಮೇಲೆ ಇದ್ರೆ ಸಾಕು. ಇನ್ನ ನಿಮ್ ನಿಮ್ಮಂತವ್ರನ್ನ ಸಾವಿರ ಜನ ಬರ್ಸೋದೊಂದು ಕೆಪಾಸಿಟಿ ಆ ದೇವ್ರು ಕೊಡ್ಲಿ ಅವ್ರಿಗೆ. Thank you.
Thanks ಅಣ್ಣ. ಬೇಜಾರ್ ಮಾಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ ಅಣ್ಣ. ಆ, ಅಣ್ಣನು ಮತ್ತೆ ನಿಮ್ಮ ಅಜ್ಜಿನೂ ಇವ್ರ ಮಧ್ಯೆ ಎಲ್ಲಾದ್ರೂ ಒಂದ್ ಕಡೆ ನಿಮ್ಗೆ ಬ್ಲೆಸ್ಸಿಂಗ್ ಮಾಡ್ತಾರೆ ಅಂತ ನನ್ನ ಅನಿಸಿಕೆ. ನೂರಿಪ್ಪತ್ತು ಜನರಲ್ಲಿ ಅವರು ಒಬ್ರಾಗಿರ್ತಾರಣ್ಣ.
Thank you.
ಬೇಜಾರ್ ಮಾಡ್ಕೋಬೇಡಿ. ನಿಮ್ಗೆ ಏನೇ ನೆನ್ಪಾದಾಗ ನಮ್ ಜನಸ್ನೇಹಿ ಸ್ವರ್ಗ ಇದೆ, ಒಂದ್ಸಲ ಬನ್ನಿ.
ಖಂಡಿತ
ಅಜ್ಜಿ ತಾತ ಅಪ್ಪ ಅಮ್ಮ ಯಾರನ್ನ ಬೇಕಾದ್ರೂ ಕೂಗ್ಬೋದಣ್ಣ ನೀವು.
ಖಂಡಿತ.
Thank you, ಅಳ್ಬೇಡಿ.
Thank you.
ಬನ್ನಿ ಬ್ರದರ್, ಅಡುಗೆ ಮನೆ ಇದೆ. ಖಂಡಿತ ಮೂವತ್ತೈದು ಎಲ್ಲರೂ ಇಲ್ಲ.
ಅದೇ ನಾನು ಅವಾಗಲೇ ಅದನ್ನೇ ಹೇಳಕ್ ಬಂದಿದ್ದೆ, ಅನಾಥರ ಮಾತು ಅಂತ ಹೇಳ್ತಾರೆ.
ಎಲ್ಲರೂ ದೇವ್ರ ಮಕ್ಕಳು, ಖಂಡಿತ ಎಲ್ಲ ದೇವ್ರ ಮಕ್ಕಳು.
ಹಾಂ ಹಾಂ
ಬನ್ನಿ.
ಅದೇ ಅಷ್ಟೇ, ಇಷ್ಟೇ ಜನ ಇರೋದಾ ಲೇಡೀಸ್?
ಲೇಡೀಸ್ ಇನ್ನು ಆ ಕಡೆನೇ ಇದ್ದಾರೆ.
ಲೇಡೀಸ್ ಇನ್ನೂ ಅಲ್ಲೂ ಇದ್ದಾರೆ. ಸ್ಟಾರ್ಟಿಂಗ್ ಎದ್ದು ಎದ್ದು ಓಡಾಡಕ್ಕಾಗಲ್ಲ.
ತೋರಿಸ್ಬೇಡಿ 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 ಪ್ಲೀಸ್.
ನಮ್ಮಲ್ಲಿ ತಂದೆ ತಾಯಿ ಇದ್ದು ಕರ್ಕೊಂಬಂದಿರೋದು ಮಗು ಅಂದ್ರೆ ಇದೊಂದೇ. ಆಯ್ತಾ, ಎದ್ದು ಓಡೋಕ್ಕಾಗಲ್ಲ, ಏನೂ ಇಲ್ಲ, ಕಂಪ್ಲೀಟ್ ಬೆಡ್.
ಆದ್ರೂ ಅದೆಲ್ಲ ನೆನಪಿದೆ ನಿಮ್ಗೆ, ಹಳೇದೆಲ್ಲ ಮಾಡಿದ ಸಿನಿಮಾಗಳು ಇದೆಲ್ಲ ನೆನಪಿದೆ.
ಇಲ್ಲ, ಫುಲ್ ಆಲ್ಮೋಸ್ಟ್ ಎಲ್ಲ ನೆನಪಿದೆ. ಈಗ ನೆನಪಿದೆ ಆಲ್ಮೋಸ್ಟ್. ಮೊದಲಿಗೆ.
ಎಲ್ಲರ ಆಶೀರ್ವಾದ ನಮ್ಮ ಇದ್ರೆ ಸಾಕು.
ಖಂಡಿತ
Thank you thank you.
ಆಶೀರ್ವಾದ ಭಗವಂತನ ಆಶೀರ್ವಾದ. ಊಟ ತಿಂಡಿ ಹೊರಗಡೆ ಯಾರೇ ತಂದು ಕೊಟ್ಟು ನೀವು ತಗೊಳ್ಳಲ್ಲ, ಇಲ್ಲೇ ಮಾಡ್ತಾರೆ.
ಅಣ್ಣ ನೀವು ತೊಳಿ, ಏ ತೊಳಿ ತೊಳಿ.
ಇಲ್ಲಿ ಅಷ್ಟು ನೆಮ್ಮದಿ ಎಲ್ಲೂ ಇಲ್ಲ ಅಂತ ನನ್ನ ಅನುಭವ.
ನಮಗೆ ಒಂದು ನಿಮಿಷದಲ್ಲಿ ಓಡೆ ಬಂದಾಗಲೇ ಆ ನೆಮ್ಮದಿ ಗೊತ್ತಾಗ್ಬಿಡ್ತಾರ.
ಹಾಂ ಸರ್.
ಅಣ್ಣ ಆರಾಮ? Thank you thank you thank you thank you super. ನೀವು
ಪೂಜೆ ಆಯ್ತಾ?
ಎಲ್ಲ ಮುಗೀತು. ಬೆಳಗ್ಗೆಯಿಂದ ಒಂದು ಬೇಜಾರಿತ್ತು, ಎಲ್ಲ ಅನಾಥಾಶ್ರಮಕ್ಕೆ ಹೋಗ್ತೀನಲ್ಲ ಬೆಳಗ್ಗೆಯಿಂದ, ಅದು ಇದು ಮಾಡಿ ಯಾಕೋ ಇಲ್ಲಿ ಬಂದ ತಕ್ಷಣ ಕಣ್ಣೀರು ಬಂದ್ಬಿಡ್ತು, ತಡ್ಕೊಳಕ್ಕಾಗಿಲ್ಲ.
ಹಾ ಹಾ ಹೇಗಿದೆ?
ಒಂದು ವೈಬ್ರೇಷನ್ ಒಳಗಡೆ ಬಂದ ತಕ್ಷಣ ಒಂದು ವೈಬ್ರೇಷನ್. ನಾನು ಆವಾಗಲೇ ಹೇಳ್ತಿದ್ದೆ, ಬೆಳಗ್ಗೆ ನನ್ನ ಮನೆಯಿಂದ ಬೆಳಗ್ಗೆ ಎದ್ದು ಕಡ್ಡಿ ಎಣಿಸಿ ಪೂಜೆ ಮಾಡಿ ದೇವ್ರಿಗೆ ಆಮೇಲೆ ಆಚೆ ಬರೋಣ ನಾನು, ದೇವ್ರು ಒಳ್ಳೇದು ಮಾಡಪ್ಪ ಅಂತ ಹೇಳೋದು. ಆ ವೈಬ್ರೇಷನ್ ನಮ್ಗೆ ಗೊತ್ತಾಗುತ್ತೆ, ಏನ್ ಇಲ್ಲಿ ಏನಿದೆ ಇರ್ಬೋದಾ ಅಂತ ಅನ್ನೋದು. ಯಾಕಂದ್ರೆ ನಾನು ಪ್ರತಿ ಮನೆಗೆ ಹೋದ್ರು ಇಲ್ಲಿ ಹಿಂಗೆ ಒಂದು ಒಂದು ಒಳ್ಳೆ ವಾತಾವರಣ ಇದೆಯಪ್ಪ ಅಂತ ಗೊತ್ತಾಗುತ್ತೆ.
ನಿಮ್ ತಂದೆಯವರು ಸ್ವಾಮಿಯವ್ರ ಭಕ್ತರು. ನಿಮ್ ತಂದೆಯವ್ರು ನನ್ಗೆ ಪರಿಚಯ, ತುಂಬಾ ಕ್ಲೋಸ್ ಇದ್ರು ಒಂದ್ ಟೈಮಲ್ಲಿ.
ಹಾ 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 ಅದೇ
ಅವರು ಯಾವಾಗ್ಲೂ ಮಧುರೆ ದೇವಸ್ಥಾನಕ್ಕೆ ಬರೋರು, ಕರೆಕ್ಟಾ?
ಹಾ ಚಿಕ್ಕಮಗಳೂರು, ಹೌದೌದು, ಪರ್ಮನೆಂಟ್ ಯಾವಾಗಲೂ.
ಹೌದು. ಅವ್ರ ನಂಬರ್ ಹಳೆ ನಂಬರ್ ಇವಾಗ್ಲೂ ನನ್ನ ಹತ್ರ ಇದೆ.
ಇನ್ನೊಬ್ರು ನಿಮ್ ಚಿಕ್ಕಮ್ಮನ ಏನೋ ಇರ್ಬೇಕು, ಅವರು ಚಿಕ್ಕಮ್ಮನ ಅಥವಾ ಅಕ್ಕನೇನೋ ಅತ್ತೆ, ಅವರು ಕೇಳಿ.
ಅತ್ತೆ ಅತ್ತೆ ಇರ್ಬೇಕು. ಹಾಂ, thank you thank you,
ಫ್ಯೂಚರ್ ಚೆನ್ನಾಗಿರ್ಲಿ, ಆದಷ್ಟು ಒಳ್ಳೇದಾಗ್ಲಿ ನಿಮ್ಗೆ.
ಖಂಡಿತ ಖಂಡಿತ ಖಂಡಿತ.
ಎಲ್ಲ ಕರ್ನಾಟಕ ಜನ ಆಶೀರ್ವಾದ ಮಾಡ್ಲಿ, ಒಳ್ಳೇದಾಗ್ಲಿ.
Thank you thank you.
ತೋರಿಸ್ದಪ್ಪ ಒಳಗಡೆ ಎಲ್ಲ.
ಎಲ್ಲ ನೋಡ್ಕೊಂಬಂದೆ
ಹಾ ಹಾ ಪೂಜೆ ಎಲ್ಲ ಆಯ್ತಾ?
ಕರೆಕ್ಟಾಗಿ ಹೊರಗಡೆ ಬರ್ತಿದಂಗೆ ಟೈಮ್ ಆ ಟೈಮ್ ಪೂಜೆ ಆಗ್ತಿತ್ತು.
ಹಾ.
ಹೊರಗಡೆ ಬಂದ ತಕ್ಷಣ ಒಂಥರ ವೈಬ್ರೇಷನ್, ಸಖತ್ ಖುಷಿ ಆಗಿದೆ.
ಸೊ ಸಾಕಷ್ಟು ಆಶ್ರಮಗಳು ನೋಡಿರ್ತೀರಾ, ಈ ಆಶ್ರಮ ಹೇಗಿದೆ?
ಹೌದು, ಇಲ್ಲ ಅದನ್ನೇ ಹೇಳಿದ್ದು ಎಲ್ಲ. ನನ್ನ ಆ ವಿಡಿಯೋಲು ನಾನು ಹೇಳ್ತಿದ್ದೆ ಅವಾಗಲೇ ಮಾತಾಡಿದಾಗ, ಅಕ್ಕಿ ಕಟ್ ಮಾಡಿದಾಗ, ಬೇರೆ ಆಶ್ರಮಗಳು ಹೋಗಿರ್ತೀವಿ, ಮತ್ತೊಂದು ಏನೋ ಒಂದು ಮಾಡಿರ್ತೀವಿ, ಡಿಸೈನ್ ಡಿಸೈನ್. ಆದ್ರೆ ಇಲ್ಲಿ ಆ ವಾತಾವರಣ ಇದೆಯಲ್ಲ, ಇಲ್ಲ ಅಂದ್ರೆ ನಾವು ಮನೆ ಒಳಗಡೆ ಹೋದಾಗ ನಮಗೆ ಮನೆ ಇದು ಮನೆ ತರ ಅನ್ಸ್ಬೇಕು, ಒಂದ್ ದೇವಸ್ಥಾನಕ್ಕೆ ಹೋದ್ರೆ ದೇವಸ್ಥಾನ ತರ ಅನ್ಸ್ಬೇಕು.
ಹಾ.
ಅದೇ ರೋಡೆ ಬಂದಾಗ ಒಂದು ಆಶ್ರಮ ಹೆಂಗಿರ್ಬೇಕು ಹಂಗಿದೆ ನೀಟಾಗಿ. ಮತ್ತೆ ಈ ಕ್ಲೀನ್ಲಿನೆಸ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಮತ್ತೆ ಸೌದೆ ಒಲೆಯಲ್ಲಿ ನೀರ್ ಕಾಯಿಸೋದು ಇನ್ನ ಹೆಲ್ತಿ ಅದು. ಎಲ್ಲ ಗೀಸರ್ ಗೀಸರ್ ಎಲ್ಲ ಟಾಪ್ ರೇಟೆಡ್ ಆಗ್ಬಿಡಿ ಆ ತರ ಎಲ್ಲ ಮಾಡ್ತಾರೆ.
ಹಾ.
ಇವತ್ತು ಇದು ಮಾಡ್ತಿದ್ದಾರೆ, ನಿಜವಾಗ್ಲೂ ಖುಷಿ ಆಯ್ತು, ಸಖತ್.